ನಮಸ್ಕಾರ, welcome to Yo T V Kannada. ವಿಜ್ಞಾನಿಗಳ ಸಂಶೋಧನೆ ಎಂದ್ರೆ ಇವತ್ತು ಮಾಡಿ ಮುಗಿಸಿ ಕುಳಿತುಕೊಳ್ಳುವ ಕೆಲಸವಲ್ಲ, ಪ್ರತಿಕ್ಷಣ ಹೊಸದನ್ನ ಕಂಡುಹಿಡಿಯುವ ಅಥವಾ ಹಳೆಯದನ್ನ ಪ್ರಯೋಗಿಸಿ ಹೊಸದಾಗಿ ಬಿಂಬಿಸುವ ಉನ್ನತ ಕ್ಷೇತ್ರ. ಈಗ ಈ ನಮ್ಮ ವಿಜ್ಞಾನಿಗಳು ಒಂದು ಮಹತ್ತರ ಮಾಹಿತಿಯನ್ನ ಘೋಷಣೆ ಮಾಡಿದ್ದಾರೆ. ಇದು ಜನರಿಗೆ ಮಾತ್ರವಲ್ಲ, ವಿಜ್ಞಾನಿಗಳಲ್ಲೇ ಕುತೂಹಲ ಕೆರಳಿಸಿದೆ ಎನ್ನಬಹುದು. ಹೌದು, ನಾವು ಹೇಳೋದು ಭೂಮಿ ಗ್ರಹ ದೊಡ್ಡ ಗ್ರಹ ಎಂದು. ಆದ್ರೆ ಇದಕ್ಕಿಂತ ದೊಡ್ಡದಾಗಿ ಗುರುತಿಸಲ್ಪಟ್ಟ ಗ್ರಹ ಒಂದು ಹೊಸದಾಗಿ ಪತ್ತೆಯಾಗಿದೆ. ಇದು ಅಚ್ಚರಿ ಮೂಡಿಸಿದೆ. ಈ ಹೊಸ ಆವಿಷ್ಕಾರ ಬಾಹ್ಯಾಕಾಶ ಸಂಶೋಧನೆಯ ಕ್ಷೇತ್ರದಲ್ಲಿ ಭಾರತಕ್ಕೆ ಇದೊಂದು ಮೈಲುಗಲ್ಲಾಗುವ ನಿರೀಕ್ಷೆಗಳು ಇವೆ ಎಂದು ಹೇಳಲಾಗ್ತಿದೆ. ಈ ಮೂಲಕ ಭಾರತದ ಭೌತ ವಿಜ್ಞಾನ ಸಂಶೋಧನಾ ಪ್ರಯೋಗಾಲಯದ ಸಂಶೋಧಕರು ಸೌರವ್ಯೂಹದ ಆಚೆಗಿನ ಬೇರೆ ಗ್ರಹಗಳ ಕ್ಷೇತ್ರದಲ್ಲಿ ಹೊಸ ಗ್ರಹವನ್ನ ಕಂಡುಹಿಡಿದಿದ್ದಾಗಿ ಘೋಷಣೆ ಮಾಡಿದ್ದಾರೆ. ಪತ್ತೆಯಾದ ಹೊಸ ಗ್ರಹವು ಭೂಮಿಗಿಂತ ಐದು ಪಟ್ಟು ದೊಡ್ಡದಾಗಿದೆ ಎಂಬ ಮಾಹಿತಿ ಕೂಡ ಬಂದಿದೆ. ಭಾರತೀಯ ವಿಜ್ಞಾನಿಗಳ ಶೋಧದಲ್ಲಿ ಈ ಗ್ರಹದ ಬಗ್ಗೆ ಕಂಡುಹಿಡಿದ ಸಾಧನದ ಬಗ್ಗೆ ನೋಡೋದಾದ್ರೆ, ಸಂಶೋಧಕರು ಸುಧಾರಿತ P A R A S two spectrograph ಅನ್ನ ಬಳಸಿಕೊಂಡು T O I double six five one B ಎಂದು ಹೆಸರಿಸಲಾದ ಗ್ರಹದ ರಚನೆಯನ್ನ ಗುರುತಿಸಿದ್ದಾರೆ. ವಿನೂತನ ತಂತ್ರಜ್ಞಾನದ ಸಹಾಯದಿಂದ ನಿರ್ಮಿಸಲಾಗಿರುವ ಈ ಒಂದು ಸಾಧನವು ಬಾಹ್ಯಾಕಾಶ ಸಂಶೋಧನೆ ಹಾಗೂ ಅಧ್ಯಯನಕ್ಕೆ ವರದಾನವಾಗಿದೆ. ಈ ಸಾಧನವು ಬಾಹ್ಯಾಕಾಶದಲ್ಲಿ ಸುಮಾರು ಆವಿಷ್ಕಾರಗಳಿಗೆ ಸಾಕ್ಷಿಯಾಗಿದ್ದು, ಮತ್ತೊಂದು ಹೊಸ ಗ್ರಹವನ್ನ ಪತ್ತೆ ಮಾಡಿದ್ದು ಜಾಗತಿಕ ಬಾಹ್ಯಾಕಾಶ ಪರಿಶೋಧನೆಗೆ ಭಾರತದ ಪಿಆರ್ಎಲ್ ವಿಜ್ಞಾನಿಗಳ ಕೊಡುಗೆಯನ್ನ ಈ ಆವಿಷ್ಕಾರ ಎತ್ತಿ ಹಿಡಿದಿದೆ. ಭೌತ ವಿಜ್ಞಾನ ಸಂಶೋಧನಾ ಪ್ರಯೋಗಾಲಯ ಕಂಡುಹಿಡಿದಿರುವ ನಾಲ್ಕನೇ ಎಕ್ಸೋಪ್ಲಾನೆಟ್ ಆವಿಷ್ಕಾರ ಇದಾಗಿದೆ ಎಂದು ಹೇಳಲಾಗ್ತಿದೆ. ಇನ್ನು ಈ ಹೊಸ ಗ್ರಹದ ಬಗ್ಗೆ ಖಗೋಳ ಶಾಸ್ತ್ರಜ್ಞರು ಹೇಳುವ ಪ್ರಕಾರ ನೋಡೋದಾದ್ರೆ T O I double six five one B ಒಂದು ವಿಶಿಷ್ಟವಾದ ಗ್ರಹವಾಗಿದೆ. ಭೂಮಿಯ ದ್ರವ್ಯರಾಶಿಯ ಸುಮಾರು ಅರವತ್ತು ಪಟ್ಟು ತೂಗುತ್ತದೆ ಮತ್ತು ಭೂಮಿಗಿಂತ ಸರಿಸುಮಾರು ಐದು ಪಟ್ಟು ದೊಡ್ಡದಾದ ತ್ರಿಜ್ಯವನ್ನ ಹೊಂದಿದೆ ಎನ್ನಬಹುದು. ನೆಪ್ಚೂನಿಯನ್ ಡೆಸರ್ಟ್ ಎಂದು ಕರೆಯಲ್ಪಡುವ ಪ್ರದೇಶದಲ್ಲಿ ಈ ಗ್ರಹ ಪತ್ತೆಯಾಗಿದ್ದು, ಈ ಗಾತ್ರದ ಗ್ರಹಗಳು ಈ ಪ್ರದೇಶದಲ್ಲಿ ಕಂಡುಬರುವುದು ತುಂಬಾನೇ ವಿರಳ. ಹೀಗಾಗಿ T O I double six five one B ಗ್ರಹದ ಆವಿಷ್ಕಾರವು ಗ್ರಹಗಳ ರಚನೆ ಮತ್ತು ವಿಕಾಸದ ಮೇಲೆ ಹೊಸ ಬೆಳಕನ್ನ ಚೆಲ್ಲುತ್ತದೆ ಎಂದು ಮಾಹಿತಿ ನೀಡಿದ್ದಾರೆ. ಜೊತೆಗೆ ಈ ಹೊಸ ಗ್ರಹವು ಸೂರ್ಯನಂತಹ ಅತಿಥೇಯ ನಕ್ಷತ್ರವಾದ T O I double six five one ಸುತ್ತ ಸುತ್ತುತ್ತದೆ. ಈ T O I double six five one ನಕ್ಷತ್ರವು ಜಿ ಮಾದರಿಯ ಉಪ ದೈತ್ಯವಾಗಿದ್ದು, ಅದು ಸೂರ್ಯನಿಗಿಂತ ಸ್ವಲ್ಪ ದೊಡ್ಡದಾಗಿದೆ ಮತ್ತು ಬಿಸಿಯಾಗಿರುತ್ತದೆ. ಇದರ ಮೇಲ್ಮೈ ತಾಪಮಾನವು ಸುಮಾರು ಐದು ಸಾವಿರದ ಒಂಬೈನೂರ ನಲವತ್ತಕ್ಕೆ ಇದ್ದು, ಹೊಸದಾಗಿ ಪತ್ತೆಯಾದ ಗ್ರಹದ ಸಂಯೋಜನೆ ವಿಜ್ಞಾನಿಗಳಲ್ಲಿ ಕುತೂಹಲ ಕೆರಳಿಸಿದೆ. ಈ ಗ್ರಹದ ಹೆಚ್ಚಿನ ಸಾಂದ್ರತೆಯು ಅದರ ದ್ರವ್ಯರಾಶಿಯ ಸುಮಾರು ಎಂಬತ್ತೇಳರಷ್ಟು ಕಲ್ಲು ಮತ್ತು ಕಬ್ಬಿಣ ಸಮೃದ್ಧ ವಸ್ತುಗಳನ್ನ ಒಳಗೊಂಡಿದೆ ಎಂದು ಸೂಚಿಸುತ್ತದೆ. ಉಳಿದ ದ್ರವ್ಯರಾಶಿಯು ಹೈಡ್ರೋಜನ್ ಮತ್ತು ಹೀಲಿಯಂನ ಹಗುರವಾದ ಹೊದಿಕೆಯನ್ನ ಹೊಂದಿದೆ ಎಂದು ಖಗೋಳ ಶಾಸ್ತ್ರಜ್ಞರು ಹೇಳುತ್ತಿದ್ದಾರೆ. ಒಟ್ಟಾರೆ ಈ ಹೊಸ ಗ್ರಹದ ಬಗ್ಗೆ ಯಾವುದೇ ಸ್ಪಷ್ಟವಾದ ಭವಿಷ್ಯ ಮಾತ್ರ ಇಲ್ಲ. ಯಾಕಂದ್ರೆ ಅತಿಯಾದ ತಾಪಮಾನ ಹೊಂದಿರುವುದರಿಂದ ಇದು ಬಹುಶಃ ಇತರ ವಸ್ತುಗಳೊಂದಿಗೆ ವಿಲೀನಗೊಳ್ಳಬಹುದು ಅಥವಾ ಇದರ ಮೂಲ ವಾತಾವರಣವನ್ನ ಕಳೆದುಕೊಳ್ಳಬಹುದು ಎನ್ನಲಾಗ್ತಿದೆ. ಆದ್ರೆ ಈ ರೀತಿಯಾದ ಬೃಹತ್ ಮತ್ತು ದಟ್ಟವಾದ ಗ್ರಹಗಳು ಹೇಗೆ ಹುಟ್ಟುಕೊಳ್ಳುತ್ತವೆ ಎಂಬುದು ಹಾಗೂ ಈ ಗ್ರಹದ ರಚನೆಯ ಬಗ್ಗೆ ಅಸ್ತಿತ್ವದಲ್ಲಿ ಇರುವ ಸಿದ್ಧಾಂತಗಳಿಗೆ ಪ್ರಶ್ನೆಗಳು ಎದುರಾಗಿದ್ದು ಮಾತ್ರ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.